ಗೋಕರ್ಣ ದೇವಾಲಯ ಆಡಳಿತ ವಿವಾದ, ಸರ್ಕಾರದ ವಾದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಜಯ ಸಿಕ್ಕಿದೆ. ರಾಮಚಂದ್ರಾಪುರ ಮಠಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ತೀವ್ರ ಹಿನ್ನಡೆಯಾಗಿದೆ. ಗೋಕರ್ಣ ದೇವಾಲಯ ಆಡಳಿತ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ರಾಮಚಂದ್ರಾಪುರ ಮಠಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಆಗಿರೋ ತೀವ್ರ ಹಿನ್ನಡೆ. ಸರ್ಕಾರದ ವಾದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಜಯ ಸಿಕ್ಕಿದೆ. ರಾಮಚಂದ್ರಾಪುರ ಮಠಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಮುಖಭಂಗ ಆಗಿದೆ. ಆಡಳಿತ ನಿರ್ವಹಣೆಯಲ್ಲಿ ಜಸ್ಟಿಸ್ ಶ್ರೀಕೃಷ್ಣ ಪೂರ್ಣ ಅಧಿಕಾರ, ಸದಸ್ಯರಿಗೆ ಸಲಹೆ ಮಾತ್ರ ನೀಡೋದಕ್ಕೆ ಅಧಿಕಾರ ಇದೆ. ಆಡಳಿತ ನಡೆಸೋದಕ್ಕೆ, ಜಿಲ್ಲಾ ನ್ಯಾಯಾಂಗ ಸೇರಿಸೋದಕ್ಕೆ ಶ್ರೀಕೃಷ್ಣಗೆ ಅಧಿಕಾರ. ರಾಮಚಂದ್ರಾಪುರ ಮಠದ ಪರವಾಗಿದ್ದಂತಹ ಹೈಕೋರ್ಟ್ನ ತೀರ್ಪೇನಿದೆ ಅದು ವಜಾಗೊಂಡಿದೆ. ರಾಮಚಂದ್ರಾಪುರ ಮಠದ ಪರ ಹೈಕೋರ್ಟ್ ನೀಡಿದ್ದಂತಹ ತೀರ್ಪೇನಿದೆ ಅದನ್ನ ಸುಪ್ರೀಂ ಕೋರ್ಟ್ ಅನೂರ್ಜಿತಗೊಳಿಸಿದೆ. ಇತಿಹಾಸ ಪ್ರಸಿದ್ಧ ಗೋಕರ್ಣ ಮಹಾಬಲೇಶ್ವರ ದೇವಸ್ಥಾನ. ಗೋಕರ್ಣ ದೇವಸ್ಥಾನ ಯಾವತ್ತಿಗೂ ಕೂಡ ರಾಮಚಂದ್ರಾಪುರ ಮಠದ್ದೇ. ಆ ಕಾರಣ ಸರ್ಕಾರಕ್ಕೆ ದೇವಸ್ಥಾನದ ಮೇಲೆ ಯಾವತ್ತೂ ಹಕ್ಕು ಇಲ್ಲ ಅಂತ ವಾದವನ್ನ ಮಂಡಿಸಲಾಗಿತ್ತು. ರಾಮಚಂದ್ರಾಪುರ ಮಠದ ಪರ ಹೈಕೋರ್ಟ್ ನೀಡಿದಂತಹ ತೀರ್ಪು ಈಗ ಸುಪ್ರೀಂ ಕೋರ್ಟ್ನಲ್ಲಿ ಅನೂರ್ಜಿತಗೊಂಡಿದೆ. ರಾಮಚಂದ್ರಾಪುರ ಮಠಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಆಗಿರುವಂತಹ ತೀವ್ರ ಹಿನ್ನಡೆ. ಸರ್ಕಾರದ ವಾದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಜಯ ಸಿಕ್ಕಿದೆ. ರಾಮಚಂದ್ರಾಪುರ ಮಠಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಆಗಿರುವಂತಹ ಮುಖಭಂಗ ಇದು. ಹೈಕೋರ್ಟ್ ರಾಮಚಂದ್ರಾಪುರ ಮಠದ ಪರವಾಗಿ ಏನ್ ತೀರ್ಪು ಕೊಟ್ಟಿತ್ತು, ಆ ತೀರ್ಪನ್ನ ಸುಪ್ರೀಂ ಕೋರ್ಟ್ ಅನೂರ್ಜಿತಗೊಳಿಸಿದೆ. ಸರ್ಕಾರದ ವಾದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಜಯ ಸಿಕ್ಕಿದೆ. ಗೋಕರ್ಣ ದೇವಾಲಯದ ಆಡಳಿತ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನಿಂದ ಹೊರಬಿದ್ದಿರುವಂತಹ ತೀರ್ಪಿದು. ಸುದೀರ್ಘವಾದಂತಹ ವಿವಾದ ಇದು. ಸರ್ಕಾರದ ವಾದಕ್ಕೆ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಜಯ ಸಿಕ್ಕಿದ್ದು ರಾಮಚಂದ್ರಾಪುರ ಮಠಕ್ಕೆ ಹಿನ್ನಡೆಯಾಗಿದೆ ಈ ವಿವಾದದಲ್ಲಿ.
ಇತಿಹಾಸ ಪ್ರಸಿದ್ಧವಾದಂತಹ ದೇವಸ್ಥಾನ ಗೋಕರ್ಣ ಮಹಾಬಲೇಶ್ವರ ದೇವಸ್ಥಾನ. ಸರ್ಕಾರ ಈ ವಿಚಾರವಾಗಿ ವಾದವನ್ನ ಮಂಡಿಸಿತ್ತು. ಗೋಕರ್ಣ ದೇವಸ್ಥಾನ ಯಾವತ್ತಿಗೂ ಕೂಡ ರಾಮಚಂದ್ರಾಪುರ ಮಠದ್ದೇ ಅನ್ನುವಂತಹ ವಾದವನ್ನ ಏನ್ ಮಂಡಿಸಲಾಗಿತ್ತು. ಸುಪ್ರೀಂ ಕೋರ್ಟ್ ತೀವ್ರ ಹಿನ್ನಡೆಯಾಗಿದೆ ರಾಮಚಂದ್ರಾಪುರ ಮಠಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.